ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಮತ್ತು ಇದೇ ಈ ಒಂದು ವಿಡಿಯೋದ ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಮತ್ತು ಇತರೆ ವಿಶೇಷ ಚೇತನರಿಗೂ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಿತ ವಿಶೇಷ ಚೇತನರ ವರದಿಗಳನ್ನು ನೋಡುವಂತೆ ತಾವು ಸಹಾಯ ಮಾಡಬೇಕಂತ ಕೇಳಿಕೊಂಡು ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀನಿ. ವಿಶೇಷ ಚೇತನರ ಸುಗಮ ಯಾತ್ರೆಗೆ ಚಾಲನೆ. ಸಿಂದಗಿಯಲ್ಲಿ ಏರ್ಪಡಿಸಿದ ವಿಶೇಷ ಚೇತನರ ಸುಗಮ ಯಾತ್ರೆ ಕಾರ್ಯಕ್ರಮಕ್ಕೆ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ರಾಮು ಜಿ ಅಗ್ನಿಯವರಿಂದ ಚಾಲನೆ ನೀಡಿ, ವಿಶೇಷ ಚೇತನ ವ್ಯಕ್ತಿಗಳ ಹಕ್ಕುಗಳನ್ನು ಸಂರಕ್ಷಿಸುವುದರ ಜೊತೆಗೆ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವುದು ಹಾಗೂ ಅಗತ್ಯ ಮೂಲ ಸೌಲಭ್ಯಗಳು ಒದಗಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಅದರಂತೆ ವಿಶೇಷ ಚೇತನರು ಸುಗಮವಾಗಿ ಸಂಚರಿಸಲು ಅವರಿಗೆ ಬೇಕಾದ ಮೂಲಭೂತ ಮತ್ತು ವಿಕಲಚೇತನ ಸ್ನೇಹಿ ವಾತಾವರಣವನ್ನು ನಿರ್ಮಿಸುವುದು ಬಹು ಮುಖ್ಯವಾಗಿದೆ. ಮೂಲಭೂತ ಸೌಲಭ್ಯಗಳನ್ನು ಮತ್ತು ಸಾರ್ವಜನಿಕ ಕಟ್ಟಡಗಳಲ್ಲಿ ಅಡೆತಡೆ ರಹಿತ ವಾತಾವರಣ, ಸಮಂಜಸ ಸೌಕರ್ಯ ನಿರ್ಮಿಸಬೇಕಾಗಿರುವುದು ಸರ್ಕಾರದ ಮತ್ತು ಸ್ಥಳೀಯ ಸಂಸ್ಥೆಗಳ ಜವಾಬ್ದಾರಿಯಾಗಿರುತ್ತದೆ. ಇದನ್ನು VRW, URWಗಳು ಗ್ರಾಮ ಪಂಚಾಯಿತಿಗಳಲ್ಲಿ ತಮ್ಮ ಮೊಬೈಲ್ ಆ್ಯಪ್ ಮೂಲಕ ಈ ಅಡೆತಡೆ ವಾತಾವರಣದ ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕು ಅಂತ ಹೇಳಿದರು. ಅಂದರೆ yes to access ಅಂತಕ್ಕಂಥ ಒಂದು ಆ್ಯಪ್ ಇದೆಯಲ್ಲ, ಆ ಆ್ಯಪ್ ಮೂಲಕ ನಿಮ್ಮ ನಿಮ್ಮ ಸ್ಥಳೀಯ ಪಂಚಾಯಿತಿಗಳಲ್ಲಿ ಮತ್ತು ಎಲ್ಲಿ ವಿಶೇಷ ಚೇತನರ ಅಡೆತಡೆ ವಾತಾವರಣ ಇರ್ತದೋ ಅಂಥಲ್ಲಿ ಅವನ್ನು ಫೋಟೋ ಹೊಡೆದು ಆ ಆ್ಯಪ್ ಮೂಲಕ ತಾವು ಸರ್ವೆ ಸಮೀಕ್ಷೆಯನ್ನು ಪೂರ್ಣಗೊಳಿಸ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಮುಖ್ಯ ಇದು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ರಾಮು ಜಿ ಅಗ್ನಿಹೋತ್ರಿ ಅವ್ರದ್ದು ಸಭೆಯಲ್ಲಿದ್ದ VRW, MRW, URWಗಳಿಗೆ ಮಾಹಿತಿ ಅಂದ್ರೆ ತಿಳುವಳಿಕೆ ಕೊಟ್ಟರು. ACDPO SN Korwar ಮತ್ತು ತಾಲೂಕು ಪಂಚಾಯತಿ MRW ಆದಂಥ ಮುತ್ತುರಾಜ್ ಸಾತ್ಯಾಳ್ ಅವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು, ಟಿವಿಯಲ್ಲಿ ಅಂದರೆ ಟಿವಿಯಲ್ಲಿ ಅದರ ಬಗ್ಗೆ ಆ್ಯಪ್ ಬಗ್ಗೆ ಮನವರಿಕೆ ಮಾಡಿಕೊಟ್ಟರು ಮತ್ತು ಆ್ಯಪನ್ನು ಬಳಸುವುದ್ರ ಬಗ್ಗೆ ಮತ್ತು ಆ್ಯಪ್ ಮೂಲಕ ಸಂಬಂಧಪಟ್ಟ ಅಲ್ಲಿ ಅಡೆತಡೆ ವಾತಾವರಣ ರಹಿತ ವಾತಾವರಣ ಇರೋದನ್ನು ಮತ್ತು ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇಲ್ಲದೇ ಇರುವ ಬಗ್ಗೆ ಮಾಹಿತಿಯನ್ನು ಫೋಟೋ ಹೊಡೆದು ಆ ಆ್ಯಪಲ್ಲಿ ಅಪ್ಲೋಡ್ ಮಾಡುವುದು ಮತ್ತು ನೋಂದಣಿ ಮಾಡಿಸುವುದು ಮತ್ತು ಲಾಗಿನ್ ಆಗೋದ್ರ ಬಗ್ಗೆ ಸಭೆಯಲ್ಲಿದ್ದ ಅಂದರೆ ಇವತ್ತು ಕಾರ್ಯಕ್ರಮದಲ್ಲಿ ಹಾಜರಿದ್ದ VRW URWಗಳಿಗೆ ಮುತ್ತುರಾಜ್ ಸಾತಿಯಾಳವರು ಅಂದರೆ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಸಿಂದಗಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಹಾಜರಿದ್ದಂಥ VRWಗಳು ಮತ್ತು URWಗಳು yes to access ಅಂತಕ್ಕಂಥ ಆ್ಯಪ್ ಬಗ್ಗೆ ತಿಳಿದುಕೊಂಡರು ಮತ್ತು ಅದರಂತೆ ತಮ್ಮ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೋಗಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ತಮ್ಮ ತಮ್ಮ ಮೊಬೈಲ್ ಮೂಲಕ ಆ್ಯಪ್ ಮೂಲಕ ಅದನ್ನು ಅಪ್ಲೋಡ್ ಮಾಡುವಂಥ ಕೆಲಸ ತುರ್ತಾಗಿ ಮಾಡುವಂತೆ ಹೇಳಿಕೊಡಲಾಯಿತು. ಹಾಗೆಯೇ ಅವರವರ ಮಾಹಿತಿ ಪಡೆದು ತಮ್ಮ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಕಟ್ಟಡಗಳಲ್ಲಿ ಮತ್ತು ಸಾರ್ವಜನಿಕ ಕಟ್ಟಡಗಳಲ್ಲಿ ಮತ್ತು ಈ ಆಸ್ಪತ್ರೆಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ಹೀಗೆ ಹಲವಾರು ಕಡೆಗಳಲ್ಲಿ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರುವುದನ್ನು ಆ್ಯಪ್ ಮೂಲಕ ತಿಳುವಳಿಕೆ ಕೊಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಡಲಾಯಿತು. ಈ ತಾಲೂಕು ಪಂಚಾಯಿತಿ ಅಂದರೆ ಈ ಕಾರ್ಯಕ್ರಮ ಎಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಅಂದರೆ ಸಿಂದಗಿ ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ VRWಗಳು ಮತ್ತು ಸಿಂದಗಿ ತಾಲೂಕಿನ ಸ್ಥಳೀಯ URWಗಳು ಮತ್ತು ತಾಲೂಕಿನ MRW ಮತ್ತು ತಾಲೂಕು ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳು ಮತ್ತು ತಾಲೂಕಾ ಕೆಲವು ಅಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಈ ಕಾರ್ಯಕ್ರಮದ ಬಗ್ಗೆ ಮನವರಿಕೆ ಮಾಡಿಕೊಂಡರು. ಹಾಗೆಯೇ ವಿಶೇಷ ಚೇತನರ ಈ ಒಂದು yes to access ಅಂತಕ್ಕಂಥ ಆ್ಯಪ್ ಏನು ರಾಜ್ಯಾದ್ಯಂತ ಬಿಡುಗಡೆ ಮಾಡಿದೆ. ಈ ಬಗ್ಗೆ ಅನೇಕ ತಾಲೂಕುಗಳಲ್ಲಿ ಈ ಒಂದು ಆ್ಯಪ್ ಮೂಲಕ ವಿಶೇಷ ಚೇತನರ ಸ್ನೇಹಿ ವಾತಾವರಣ ಇಲ್ಲದ ಸ್ಥಳಗಳಲ್ಲಿ, ಸಾರ್ವಜನಿಕ ಕಟ್ಟಡಗಳಲ್ಲಿ ಅವುಗಳನ್ನು ಫೋಟೋ ಮುಖಾಂತರ, ನೋಂದಣಿ ಮುಖಾಂತರ, ಲಾಗಿನ್ ಆಗೋದ್ರ ಮೂಲಕ ಮಾಹಿತಿಯನ್ನು ರಾಜ್ಯಾದ್ಯಂತ ತಾಲೂಕುಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ ಮತ್ತು ಎಲ್ಲರೂ ಆ ಒಂದು ಕಾರ್ಯದಲ್ಲಿ ತೊಡಗಿದ್ದಾರೆ. ಹಾಗೆಯೇ ಕೆಲವು ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮ ಅಂದರೆ yes to access ಅಂತಕ್ಕಂಥ ಆ್ಯಪ್ ಬಳಸಿ ತಮ್ಮ ತಾಲೂಕಾ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ತಮ್ಮ ತಮ್ಮ ಸುತ್ತಮುತ್ತಲಿನ ಸರ್ಕಾರಿ ಕಟ್ಟಡಗಳಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಈಗಾಗಲೇ ಕೆಲವು ತಾಲೂಕುಗಳು ಪೂರ್ಣಗೊಳಿಸಿವೆ ಅಂತಕ್ಕಂಥ ಮಾಹಿತಿಯು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಮತ್ತು ಈ ಒಂದು ಕಾರ್ಯದಲ್ಲಿ ಇಡೀ ರಾಜ್ಯಾದ್ಯಂತ ಮುಂಚೂಣಿಯಲ್ಲಿ ಒಂದು ತಾಲೂಕು ಮುಂಚೂಣಿಯಲ್ಲಿದೆ ಇದೆ ಅಂತಕ್ಕಂಥ ಮಾಹಿತಿಯು ನಮಗೆ ತಿಳಿದು ಬಂದಿದೆ. ಆ ತಾಲೂಕಿನ ಮಾಹಿತಿ ಯಾವುದಂದರೆ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ಮತ್ತು ಯಾದಗಿರಿ ಜಿಲ್ಲೆಯ ಬಹುತೇಕ ಎಲ್ಲ ಪಂಚಾಯತಿಗಳಲ್ಲಿ ಈ ಒಂದು ಆ್ಯಪ್ ಬಳಸಿ ವಿಕಲಚೇತನರ ಸ್ನೇಹಿ ವಾತಾವರಣ ಇಲ್ಲದಂಥ ಸ್ಥಳಗಳಲ್ಲಿ ಅದನ್ನು ಆ್ಯಪ್ ಮೂಲಕ ಅಪ್ಲೋಡ್ ಮಾಡಿ, ಮಾಹಿತಿ ಕಲೆ ಹಾಕಿ ಅದನ್ನು ಅಪ್ಲೋಡ್ ಮಾಡಿರೋ ಬಗ್ಗೆ ಮಾಹಿತಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಈ ವರದಿಯನ್ನು ಮುತ್ತುರಾಜ್ ಸಾತ್ಯಾಳ್ ಅವರು, MRW taluk panchayat Sindagi ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಟೇಬಲ್ ನೋಡಿದ್ರೆ ನಾನು ಹೆಂಗಿತ್ತು?
ಅಲ್ಲಿ ಲಿಫ್ಟ್ ಐತಿ.
ಕೌಂಟರ್ ಎಷ್ಟಿತ್ತು? ನಂಬರ್ ಕೌಂಟರ್ ಎಷ್ಟಿತ್ತು?
Railway station. Platform, ramp.
ಸ್ವಲ್ಪ ಪಾಸ್ ಮಾಡ್ರಿ, ಸ್ವಲ್ಪ ಪಾಸ್ ಮಾಡಿ, ಸ್ವಲ್ಪ ಬ್ಯಾಕ್ ತಗೊಂಡು. ಅಲ್ಲಿ ಟ್ಯಾಕ್ಟರ್ ಅನ್ನೋದಕ್ಕೆ ಈಗ ತೋರಿಸ್ಬಿಡ್ರಿ ನಮ್ಮ ಹೀಗೆ ಆಮೇಲೆ ಬರ್ತಾರೆ.
ಕುಡಿಯುವ ನೀರಿನ ವ್ಯವಸ್ಥೆ.
ಇದು ಇಲ್ಲಿ ಲಭ್ಯವಿಲ್ಲ, ಸರಿ ಇಲ್ಲ ಇದು.
ಪ್ರವೇಶದ್ವಾರದಲ್ಲಿ ರ್ಯಾಂಪ್ ಅನ್ನು ಪರಿಶೀಲಿಸಲು ಕ್ಯಾಮೆರಾ ಬಟನ್ ಕ್ಲಿಕ್ ಮಾಡಿ ಮತ್ತು ಚಿತ್ರವನ್ನು ತೆಗೆದುಕೊಳ್ಳಿ ಅಥವಾ ನಿಮ್ಮ ಗ್ಯಾಲರಿಯಿಂದ ಅಪ್ಲೋಡ್ ಮಾಡಬಹುದು. ರ್ಯಾಂಪ್ ಅಳತೆ ಮಾಡಲು ಮೊಬೈಲ್ ಅನ್ನು ರ್ಯಾಂಪ್ ಮೇಲೆ ಇರಿಸಿ ಮತ್ತು ಪ್ರಾರಂಭ ಬಟನ್ ಕ್ಲಿಕ್ ಮಾಡಿ. ಆಪ್ ಕೋನವನ್ನು ಲೆಕ್ಕಾಚಾರ ಮಾಡುತ್ತದೆ ಮತ್ತು ಸುರಕ್ಷಿತ ಮತ್ತು ಪ್ರವೇಶಿಸಬಹುದಾದ ರ್ಯಾಂಪ್ ಆಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿಸುತ್ತದೆ.